ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇವತ್ತು ತುಂಬ ಒಂದು ವಿಶೇಷವಾದ ವಿಡಿಯೋ ಇದು. ನಾನು ಯಾವತ್ತೂ ಯಾವ ವಿಡಿಯೋನೂ ವಿಶೇಷವಾದ ಅಂತ ಹೇಳಿಲ್ಲ, ಇದು ಮಾತ್ರ ವಿಶೇಷವಾದ ವಿಡಿಯೋ. ಯಾಕೆಂದರೆ ಇಲ್ಲಿ ನಾವು ಯಾರನ್ನೋ ಬೈಯೋದು, ಮತ್ತೊಂದು ತರಟೆ ತಗೊಳೋದು ಮತ್ತು ಯಾವುದೂ ಇರಲ್ಲ. ಇದು ಕೇವಲ 8, 10 ಮತ್ತು 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರ, ನಿಜವಾದ ಜಾಣ ಜಾಣೆಯರು ಇವರು, ವಿದ್ಯಾರ್ಥಿಗಳ ನಿಜವಾದ ಜಾಣ ಜಾಣೆಯರು. ಈ ಜಾಣ ಜಾಣೆಯರಿಗೋಸ್ಕರ ಒಂದು ಕ್ವಿಜ್ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಮೊದಲ ಬಹುಮಾನ 25,000, ಎರಡನೇ ಬಹುಮಾನ 15,000, ಮೂರನೇ ಬಹುಮಾನ 10,000 ರೂಪಾಯಿ. ಅದು ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು. ಇದಕ್ಕೆ ಈ ಕಾರಣಕ್ಕೋಸ್ಕರ ಇದು ವಿಶೇಷವಾದ ವಿಡಿಯೋ ಅಂತ ಹೇಳಿದೆ. ಇಷ್ಟೇ, ಕರ್ನಾಟಕದ ಒಂದು ಬಹಳ ಮಹತ್ವದ ಸಂಘಟನೆ, ಅದು ಹೇಳ್ತೀನಿ ಯಾವುದು ಅಂತ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಅಂತ, KJVS, Karnataka ಜ್ಞಾನ ವಿಜ್ಞಾನ ಸಮಿತಿ 8, 9, 10ನೇ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರ ಕ್ವಿಜ್ ಕಾರ್ಯಕ್ರಮ, ಸ್ವತಂತ್ರ ಚಳವಳಿ, ಸ್ವತಂತ್ರ ಹೋರಾಟಗಾರರು, ಇದಕ್ಕೆ ಸಂಬಂಧಪಟ್ಟಂಗೆ ಆನ್ಲೈನ್ ಕ್ವಿಜ್ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಇದಕ್ಕೆ ನಾನು ಹೇಳ್ದಂಗೆ 25,000, 15,000, 10,000 ಬಹುಮಾನ ಇರುತ್ತೆ ಮತ್ತು ಭಾಗವಹಿಸಿದ ಎಲ್ಲರಿಗೂ ಸಹ ಸರ್ಟಿಫಿಕೇಟ್ ಕೊಡ್ತಾರೆ. ನಾನು ಯಾಕೆ ಇದು ಒಂದು ವಿಶೇಷವಾದ ಸಂಸ್ಥೆ ಅಂತ ಹೇಳಿದೆ ಅಂದರೆ, ಇದರ ಅಧ್ಯಕ್ಷರು ಬಂದು ಇವತ್ತು ಕರ್ನಾಟಕ ಕಂಡ ಬಹಳ ಪ್ರತಿಭಾವಂತ ಮನೋವೈದ್ಯರು, ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ, ನಿಮ್ಹಾನ್ಸ್ನಲ್ಲಿ ಸೇವೆ ಸಲ್ಲಿಸಿದಂಥ CR Chandrashekhar. ಯಾರಿಗೆ ಗೊತ್ತಿಲ್ಲ ಕರ್ನಾಟಕದಲ್ಲಿ? CR Chandrashekhar ಅವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಪದ್ಮಶ್ರೀ ಅವಾರ್ಡ್ ಬಂತು ಮೊನ್ನೆ. ಅಷ್ಟೇ ಅಲ್ಲ, ಇನ್ನೂ ವಿಶೇಷ ಹೇಳ್ತೀನಿ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅವ್ರ ಹತ್ರದಿಂದ ಬಲ್ಲವರಿಗೆ ಮಾತ್ರ ಗೊತ್ತು. ಅವರು ಇಡೀ ಆಸ್ತಿಯನ್ನು, ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಅವರ ನಿಧನದ ನಂತರ ಎಲ್ಲವನ್ನೂ ಸಹ ನಿಮ್ಹಾನ್ಸ್ ಸಂಸ್ಥೆಗೆ ಬರೆದಿದ್ದಾರೆ. ನಿಮ್ಹಾನ್ಸಲ್ಲಿ ಏನು ಕೆಲಸ ಮಾಡಿದ್ರಲ್ಲ ಅವರು, ಅದೇ ಸಂಸ್ಥೆಗೆ ಅಷ್ಟು ಆಸ್ತಿನ ಬರೆದುಬಿಟ್ಟಿದ್ದಾರೆ ಅವರು. ಅವರಿಗೆ ಮಕ್ಕಳಿಲ್ಲ. ಇವತ್ತು ಸಾವಿರಾರು ಜನಕ್ಕೆ ಉಚಿತವಾಗಿ ಸಮಾಧಾನ ಅಂತ ಸಂಸ್ಥೆ ಕಟ್ಟಿ, ಹೆಸರೇ ಸಮಾಧಾನ, ಕೌನ್ಸ್ಲಿಂಗ್ ಮಾಡ್ತಾರೆ ಫ್ರೀಯಾಗಿ, ಉಚಿತವಾಗಿ ಸಮಾಧಾನ ಅನ್ನೋ ಸಂಸ್ಥೆ ಕೌನ್ಸ್ಲಿಂಗ್ ಮಾಡ್ತಾರೆ. ಸಮಾಧಾನ ಸಂಸ್ಥೆ ಮುಖಾಂತರ ಬೆಂಗಳೂರಿನಲ್ಲಿ ಅರಕೆರೆ ಹತ್ರ ಅವ್ರಿಗಿದೆ, ತುಂಬ ಜನ ಹೋಗಿರ್ತೀರ ಅಂಥ CR. ಮತ್ತು ಗಾಂಧಿ ಪ್ರಶಸ್ತಿ ಬಂತು ಅವರಿಗೆ, 5 ಲಕ್ಷ ದುಡ್ಡು ಬಂತು ಅದರಲ್ಲಿ. ಆ 5 ಲಕ್ಷ ನಿಮ್ಮನ್ಸಿಗೆ ಕೊಟ್ಟರು. ಅವ್ರು ಹೇಳ್ತಾರೆ, ನಿಮ್ಮನ್ಸಲೇ ದುಡ್ದೆ ಆ ಎಲ್ಲನೂ ಅಲ್ಲಿಗೆ ಕೊಡ್ತಾ ಇದ್ದೀನಿ ಅಂತ. ಅಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತಾರಲ್ಲ, ಇದಕ್ಕೆ ಸರಿಯಾದ ರೀತಿಯಲ್ಲಿ ನಡ್ಕೊಂಡಂಥವ್ರು ಚಂದ್ರಶೇಖರ್. ಹೇಳಿದ್ನಲ್ಲ, ಅವ್ರ ಸ್ವಂತ ಮನೆ, ಅವ್ರು ಏನೇನಿದೆ ಎಲ್ಲ ಕೋಟ್ಯಾಂತರ ಆಸ್ತಿಯನ್ನು ನಿಮ್ಮನ್ಸಿಗೆ ಧಾರೆ ಎರೀತಾರೆ. ಇಂಥ ವ್ಯಕ್ತಿ ಅಧ್ಯಕ್ಷರಾಗಿರ್ತಕ್ಕಂಥ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ, ಇದರ ಕಾರ್ಯದರ್ಶಿ ಬಂದ್ಬಿಟ್ಟು ಇ ಬಸವರಾಜ್ ಅಂತ ಹೇಳ್ಬಿಟ್ಟು, ಇ ಬಸವರಾಜ್ ಅಂತ ಕಾರ್ಯದರ್ಶಿ. ಈ ಸಂಸ್ಥೆಯವರು ಪ್ರತಿ ವರ್ಷ ಮಾಡ್ತಾರೆ. ಈ ವರ್ಷ ಭಾಳ ವಿಶೇಷವಾಗಿ ಸ್ವತಂತ್ರ ಚಳವಳಿ ಕುರಿತು ಮತ್ತು ಸ್ವತಂತ್ರ ಹೋರಾಟಗಾರರ ಕುರಿತು 8, 9, 10ನೇ ತರಗತಿ ಮಕ್ಕಳಿಗೆ ಕ್ವಿಜ್ ಕಾರ್ಯಕ್ರಮ ಮಾಡ್ತಾರೆ. ಆನ್ಲೈನ್ ಕಾರ್ಯಕ್ರಮ ಇರುತ್ತೆ. ಅದು ನಿಮಗೆ ಅದು ಕಾಂಟ್ಯಾಕ್ಟ್ ನಂಬರು ನಾನು ಇಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಸಂಪರ್ಕ ಮಾಡಿ. ಎಲ್ಲ ಮಕ್ಕಳು ಇದನ್ನ ಸದುಪಯೋಗ ಪಡಿಬೇಕು. ಇಲ್ಲಿ ಸರ್ಕಾರಿ ಶಾಲೆ, ಸರ್ಕಾರಿ ಅನುದಾನಿತ ಶಾಲೆ, ಖಾಸಗಿ ಶಾಲೆ, ಕನ್ನಡ ಶಾಲೆ, ಇಂಗ್ಲೀಷು, ಯಾವುದೇ ಶಾಲೆಗಳಿರ್ಬೋದು, ಬರೀ ಸರ್ಕಾರಿ ಶಾಲೆ ಅಂತಲ್ಲ ಅಥವಾ ಪ್ರೈವೇಟ್ ಅವ್ರಿಗೆ ಅಂತಲ್ಲ, ಅನುದಾನಿತ ಶಾಲೆ ಅಂತಲ್ಲ, ಯಾರು ಬೇಕಾದ್ರೂ ಭಾಗವಹಿಸ್ಬೋದು. ಸುವರ್ಣಾವಕಾಶ ಇದು. ಅಂದರೆ ಮಕ್ಕಳಿಗೆ ಒಂದು ಒಂದು ಒಳ್ಳೆಯ ಅವಕಾಶ ಮತ್ತು ಅವರ ಪ್ರತಿಭೆಯನ್ನು ತೋರಿಸ್ಲಿಕ್ಕೂ ಒಂದು ಒಳ್ಳೆಯ ವೇದಿಕೆ. ದಯವಿಟ್ಟು ಭಾಗವಹಿಸಿ. ಅದಕ್ಕೆ ಒಂದು 40 ರೂಪಾಯಿ ಎನ್ರೋಲ್ ಮಾಡಬೇಕಾಗುತ್ತೆ, ಫೀಸ್ ಇರುತ್ತೆ. ಅದೇನು ಎತ್ತ ಅಂತ ಬೇಕಾದ್ರೆ ನಿಮಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅವ್ರ ಹೆಸರು ಹಾಕಿರ್ತೀನಿ, ನೀವು ಸಂಪರ್ಕ ಮಾಡಿ. ಇದನ್ನು ನೋಂದಾಯಿಸಿಕೊಳ್ಳುವ ಕೊನೆಯ ದಿನಾಂಕ 8ನೇ ತಾರೀಕು, ಅಂದರೆ ಇವತ್ತಿನ 7 ದಿವಸ ಇದೆ. 8ನೇ ತಾರೀಕು ಗುರುವಾರ, ಇದೇ ಆಗಸ್ಟ್ 8 ಗುರುವಾರಕ್ಕೆ ಕೊನೆಗೊಳ್ಳುತ್ತೆ. ಮತ್ತು ಪ್ರಾಯೋಗಿಕ ಪರೀಕ್ಷೆ ಆಗಸ್ಟ್ 9 ಶುಕ್ರವಾರ ಹಾಗೂ 10ರ ಶನಿವಾರ ಸಂಜೆ 7 ಗಂಟೆಗೆ ಮೊದಲ ಹಂತ ಪ್ರಾಯೋಗಿಕ ಪರೀಕ್ಷೆ. ಮೊದಲ ಹಂತದ ಪರೀಕ್ಷೆ ಆಗಸ್ಟ್ 11 ಭಾನುವಾರ ಬೆಳಿಗ್ಗೆ 11 ಗಂಟೆಗೆ. ಫಲಿತಾಂಶ 12ನೇ ತಾರೀಕು, 11ನೇ ತಾರೀಕು ಭಾನುವಾರ ಬೆಳಿಗ್ಗೆ 11 ಗಂಟೆಗೆ, ಫಲಿತಾಂಶ 12ನೇ ತಾರೀಕು. ಮತ್ತು ಎರಡನೇ ಹಂತದ ಅಂತಿಮ ಪರೀಕ್ಷೆ ಆಗಸ್ಟ್ 13 ಮಂಗಳವಾರ ಸಂಜೆ 7 ಗಂಟೆಗೆ, ಫಲಿತಾಂಶ ರಾತ್ರಿ 9 ಗಂಟೆಗೆ. ಇದು ಸಂಪೂರ್ಣ ಆನ್ಲೈನ್ ನಡೆಯುತ್ತೆ. ಅದು ಹೆಂಗೆ ಏನು ಎತ್ತ ಎಲ್ಲವನ್ನೂ ಸಹ ಕೇಳಿ. ದಯವಿಟ್ಟು ನಿಮ್ಮ ಪೋಷಕರು ನೋಡ್ತಾ ಇದ್ದರೆ ಅವರು ನಿಮ್ಮ ಮಕ್ಕಳನ್ನೇ ಭಾಗವಹಿಸೋಕ್ಕೆ ಪಾಲ್ಗೊಳ್ಳಿ. ಮಕ್ಕಳು ನೋಡಿದರೆ ದಯವಿಟ್ಟು ನೀವು ಪಾಲ್ಗೊಳ್ಳಿ. ಇದು ಯಾರಾದರೂ ನೋಡಿದರೆ ಶೇರ್ ಮಾಡಿ ಜಾಸ್ತಿ ಜನಕ್ಕೆ. ದಯವಿಟ್ಟು ನನ್ನ ವೀಡಿಯೋಗಳು ಇದನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಅದನ್ನ ಇಲ್ಲಿ ಭಾಗವಹಿಸಿ ಈ ಒಂದು ಖುಷಿಯ ಗಳಿಗೆಯನ್ನು ಎಲ್ಲರೂ ಸಹ ಅನುಭವಿಸ್ಲಿ ಅಂತ ಹೇಳ್ತಾ, ಅವಾಗಲೇ ಹೇಳ್ದಂಗೆ ಚಂದ್ರಶೇಖರ್ ಅಂತ ಒಬ್ಬ ಸಂಭಾವಿತರು ಇಡೀ ಆಸ್ತಿಯನ್ನೇ ದಾನ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಎಲ್ಲವನ್ನೂ ದಾನ ಮಾಡಿದಂತಹ ನಿಸ್ವಾರ್ಥ ಸೇವೆ ಮಾಡ್ತಿರುವ ಈ ಕ್ಷಣಕ್ಕೂ ಫ್ರೀಯಾಗಿ ಎಲ್ಲರಿಗೂ ಸಹ ಸಮಾಧಾನ ಸಂಸ್ಥೆ ಮುಖಾಂತರ ಉಚಿತವಾಗಿ ಕೌನ್ಸ್ಲಿಂಗ್ ಮಾಡ್ತಿರುವ ಅಧ್ಯಕ್ಷರಾಗಿರ್ತಕ್ಕಂಥ ಕರ್ನಾಟಕ ಜ್ಞಾನ ವಿಜ್ಞಾನ KJVS, ಇದು ಕೇಂದ್ರ ಕಚೇರಿ ಬೆಂಗಳೂರಲ್ಲಿದೆ. ಇದು 30 ಜಿಲ್ಲೆಯಲ್ಲೂ ಸಹ ಕಾರ್ಯನಿರ್ವಹಿಸುತ್ತೆ. 30 ಜಿಲ್ಲೆಯಲ್ಲೂ ಸಹ ಇದು ಕಾರ್ಯನಿರ್ವಹಿಸುತ್ತೆ. ಕಾರ್ಯಕರ್ತರಿದ್ದಾರೆ, ಚಟುವಟಿಕೆಯಲ್ಲಿದೆ. ದಯವಿಟ್ಟು ನನ್ನ ನಂಬರ್ ಹಾಕ್ತೀನಿ, ಸಂಪರ್ಕಿಸಿ, ಎಲ್ಲರೂ ಸಹ ಭಾಗವಹಿಸಿ. ಅದಕ್ಕೋಸ್ಕರ ನಾನು ವಿಶೇಷ ವಿಡಿಯೋ ಅಂತ ಹೇಳಿದೆ. ಮತ್ತೊಮ್ಮೆ ಭಾಗವಹಿಸುವ ಎಲ್ಲ 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿಯ ನಿಜವಾದ ಈ ಕನ್ನಡದ ಜಾಣ ಜಾಣೆಯರಿಗೆ ಅಭಿನಂದನೆಗಳು. ಒಳ್ಳೆಯದಾಗಲಿ. Thank you.